ಇವತ್ತು ವಿಜಯನಗರ್ನಲ್ಲಿ ನನ್ನ ಏನಂತಾರೆ ಬಹಳ ವರ್ಷದ ಸ್ನೇಹಿತೆ ರಜನಿಯವರ ಒಂದು ನೇಲ್ ಆರ್ಟ್ ವಿ ತ್ರೀ ನೇಲ್ ಆರ್ಟ್ ಓಪನಿಂಗಾಗಿ ನಾನು ಬಂದಿದ್ದೀನಿ ಇಲ್ಲಿಗೆ ತುಂಬ ವರ್ಷದಿಂದ ನಾನು ಬರ್ತಾ ಇದ್ದೀನಿ ಆ್ಯಂಡ್ ನನ್ನ ಮೋಸ್ಟ್ ಟ್ರಸ್ಟೆಡ್ ಪ್ಲೇಸಸ್ ಅಂದರೆ ನನಗೆ ಸ್ಕಿನ್ ಆಗಿರ್ಬೋದು ನೇಲ್ ಆಗಿರ್ಬೋದು ಇದ್ರ ರಿಲೇಟೆಡ್ ಏನೇ ಬಂದರೂ ನಾನು ಫಸ್ಟ್ ಕಾಲ್ ಮಾಡೋದು ಇವ್ರಿಗೆ ಯಾಕೆ ಅಂತಂದರೆ ಒಳ್ಳೆಯದೋ ಕೆಟ್ಟದೋ ಏನಿದೆ ಅನ್ನೋದನ್ನು ಇವ್ರು ಫಸ್ಟ್ ನನಗೆ ಹೇಳ್ತಾರೆ ಅದಾದಮೇಲೆ ನಾನು ಎಲ್ಲಿ ಮಾಡಿಸ್ತೀನಿ ಹೇಗೆ ಅನ್ನೋದನ್ನ ಪ್ರತಿಯೊಂದನ್ನು ನಾವು ಡಿಸ್ಕಸ್ ಮಾಡ್ತೀವಿ ಕೆಲವೊಂದನ್ನು ಇವರೇ ಮಾಡ್ತಾರೆ ನಾನು ಇಲ್ಲೇ ಬಂದು ಮಾಡಿಸ್ಕೋತೀನಿ ಇವಾಗ ನಾನು ಅರ್ಜೆಂಟ್ ಆಗಿ ಬಿಗ್ ಬಾಸ್ ಹೋಗ್ಬೇಕಾಗಿತ್ತು ಯಾರಿಗೂ ಏನು ಏನೂ ಇರಲಿಲ್ಲ ನಾನು ಫಾರಿನ್ ಹೋಗ್ತಾ ಇದ್ದೀನಿ ಅಂತ ಬಂದ್ಬಿಟ್ಟು ಐಬ್ರೋಸ್ ಮಾಡಿಸ್ಕೊಂಡು ಹೋಗಿದ್ದೆ ಇವ್ರ ಹತ್ರ ಸೊ ಇಟ್ ವಾಸ್ ಸಮಥಿಂಗ್ ಲೈಕ್ ದಟ್ ಅಂದ್ರೆ ಅಷ್ಟು ಟ್ರಸ್ಟ್ ಮಾಡುವಂತಹ ಒಬ್ರು ವ್ಯಕ್ತಿ ಇವರು ಇವ್ರ ವರ್ಕ್ ಅಷ್ಟೇ ಚೆನ್ನಾಗಿದೆ ಹಾಗೆ ನಾನು ಯಾವಾಗ್ಲೂ ಇಲ್ಲಪ್ಪ ಬೇಡ ಅಂತ ಅಂದ್ಕೊಂಡು ಸೋಮವಾರ ತನದಲ್ಲಿ ಏನಾದರೂ ಬೈ ಚಾನ್ಸ್ ಇದ್ರೂ ಕೂಡ ಅವರೇ ಕರೆದು ನನ್ನ ಮೋಟಿವೇಟ್ ಮಾಡಿ ನನ್ನ ಹ್ಯಾಂಡ್ಸ್ ತುಂಬಾ ಬ್ಯೂಟಿಫುಲ್ ಆಗಿ ಮಾಡ್ಕೊಡೋರು ನನ್ನ ನಲ್ಲಿ ಕೂಡ ನಾನು ಒಂದು ಬ್ಲಾಗ್ ಮಾಡಿ ಹಾಕಿದೀನಿ ಸೊ ಇವಾಗ ಹೊಸದಾಗಿ ಶಾಪ್ ಓಪನ್ ಮಾಡಿದ್ದಾರೆ ಆಲ್ ದಿ ವೆರಿ ಬೆಸ್ಟ್ ಒಳ್ಳೇದಾಗ್ಲಿ ನಿಮ್ಮ ಅಕಾಡೆಮಿ ನಿಮಗೂ ಒಳ್ಳೇದಾಗಲಿ ಆದಷ್ಟು ಹೆಚ್ಚು ಜನರು ಜಾಯಿನ್ ಆಗ್ಲಿ ನಿಮಗೆ ಹೆಚ್ಚು ಲಾಭವನ್ನ ತಂದುಕೊಡ್ಲಿ ಹಾಗೆ ನೇಲ್ ಆರ್ಟ್ ಅನ್ನೋದು ಒಂಥರ ನನಗೆ ಸಣ್ಣ ವಯಸ್ಸಿನಿಂದ ತುಂಬಾ ಇಷ್ಟ ಅಂದ್ರೆ ಅವಾಗೆಲ್ಲ ಫಸ್ಟ್ ಐಲೈನರ್ ಅಲ್ಲಿ ಸ್ಟಾರ್ಟ್ ಮಾಡ್ಕೊಂಡೆ ಬರ್ಕೊಳ್ಳೋದಕ್ಕೆ ಡಿಸೈನ್ ಮಾಡೋದಕ್ಕೆ ಆ ಲೈಕ್ ಆ ಕ್ರೇಜ್ ಅಂದ್ರೆ ನಾವೇನೋ ಊಟ ಹಾಕ್ಬಿಟ್ಟಿದ್ದೀವಿ ನಾವೇನೋ ಕ್ರಿಯೇಟ್ ಮಾಡ್ಬಿಟ್ಟಿವಿ ಅನ್ನೋ ಒಂದು ಕ್ರೇಜು ಅಷ್ಟಿಷ್ಟ ನನಗೆ ನೇಲ್ ಆರ್ಟ್ ಅಂತಂದ್ರೆ ಬಟ್ ಈ ಫೇಕ್ ನೇಲ್ಸ್ ಅಂತ ಬಂದಾಗ ಬಟ್ ಎಷ್ಟೋ ಸಲ ನಾವು ಕೆಲವೊಂದು ಈವೆಂಟ್ಗೆ ಹೋಗ್ಬೇಕಾದ್ರೆ ಆಗಿರ್ಬೋದು ಒಂದು ಔಟ್ಫಿಟ್ ಹಾಕೊಂಡಿರ್ತೀವಿ ಅದಕ್ಕೆ ಮ್ಯಾಚ್ ಮಾಡೋದಕ್ಕಾಗಿರ್ಬೋದು ನಮ್ಮ ಓವರ್ ಆಲ್ ಲುಕ್ಕನ್ನು ಬ್ಯೂಟಿಫುಲ್ ಮಾಡೋದಕ್ಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸ್ಪೆಷಲಿ ನಾವು ಈ ಫೀಲ್ಡಲ್ಲಿ ಇರೋದ್ರಿಂದ ಲೈಮ್ ಲೈಟಲ್ಲಿ ಇರ್ತೀವಿ ಅಥವಾ ಫೋಟೋ ಶೂಟ್ ಅಂತ ಓಡಾಡ್ತಿರ್ತೀವಿ ಇನ್ಯಾವುದೋ ಒಂದು ಪ್ರೋಗ್ರಾಮ್ ಅಂತ ಹೋಗ್ತಿರ್ತೀವಿ ಆಕ್ಟ್ ಮಾಡಬೇಕಾದ್ರೆ ಕೆಲವೊಂದು ಸತಿ ಸಾಫ್ಟ್ ಸಟಲ್ ಬೇಕಾಗುತ್ತೆ ತುಂಬ ಪಬ್ಲಿಕ್ ಕ್ಯಾರೆಕ್ಟರ್ ಮಾಡಬೇಕಾದ್ರೆ ತುಂಬ ಡ್ಯಾಶಿಂಗ್ ಆಗಿರುವಂಥ ನೀಲ್ಸ್ ಬೇಕಾಗುತ್ತೆ ಸೊ ಎಲ್ಲ ಯಾವಾಗ ಬೇಕು ಅವಾಗ ಚೇಂಜ್ ಮಾಡ್ಕೊಬೋದು ಎಲ್ರಿಗೂ ಉದ್ದ ನಿಲ್ಸ್ ಬೆಳೆಯಲ್ಲ ಅದು ಸುಳ್ಳು ಅದಲ್ಲದೆ ಅಂದರೆ ಒಂದು ಟೈಮ್ನಲ್ಲಿ ನಾನು ಮೇಂಟೈನ್ ಮಾಡ್ತಾ ಇದ್ದೆ ಆವಾಗ ಏನಂತಾರೆ ಹೆಚ್ಚು ಕಷ್ಟ ಕೊಡ್ತಾ ಇರಲಿಲ್ಲ ನೇಲ್ಸ್ಗೆ ಸೊ ಹಾಗಾಗಿ ಒಂದಷ್ಟು ಮಟ್ಟಿಗೆ ನ್ಯಾಚುರಲ್ ಆಗಿ ಚೆನ್ನಾಗಿ ಬೆಳೀತಾ ಇತ್ತು ಇಲ್ಲ ಅಂತ ಏನಿಲ್ಲ ಬಟ್ ನಮ್ಗೆ ಇವಾಗ ನಮಗೆ ಬೇಕಾಗಿರೋ ಲುಕ್ ಗೆ ನಾವು ಒಂದು ಐವತ್ತು ಸಲ ಚೇಂಜ್ ಮಾಡ್ತಾ ಇರಬೇಕಾದ್ರೆ ಸೊ ಫೇಕ್ ನೇಲ್ಸ್ ಇಸ್ ದ ಈಸಿ ಆಪ್ಷನ್ ಆ್ಯಂಡ್ ಇಟ್ ಲುಕ್ಸ್ ಗುಡ್ ಆಲ್ಸೋ ಓಕೆ ಅಂದ್ರೆ ತಕ್ಕ ಮಟ್ಟಿಗೆ ನಮಗೆ ಅಫೋರ್ಡೆಬಲ್ ಪ್ರೈಸ್ ಅಲ್ಲಿ ಆಗುತ್ತೆ ಸೊ ಹಾಗಾಗಿ ನಾವು ಈ ಫೀಲ್ಡ್ ಅಲ್ಲಿ ಇರೋರು ಸ್ಪೆಷಲಿ ಯಾರು ಯಾವಾಗ್ಲೂ ನಾವು ಬ್ಯೂಟಿಫುಲ್ ಆಗಿ ಕಾಣಿಸ್ಕೋಬೇಕು ನಮ್ಮನ್ನು ನೋಡಿ ಕೆಲವರು ಇನ್ಸ್ಪೈರ್ ಆಗ್ಬೇಕು ಅನ್ಕೊಳ್ತೀವೋ ಅವ್ರು ಎಲ್ರಿಗೂ ದಿಸ್ ಇಸ್ ಅ ಬ್ಯೂಟಿಫುಲ್ ಥಿಂಗ್ ಯು ಹ್ಯಾವ್ ಟು ಗೆಟ್ ಇಟ್ ಅನ್ ನನಗೂ ಕಲಿಬೇಕು ಕಲಿಬೇಕಂತ ತುಂಬಾ ಆಸೆ ಇದೆ ನಾನು ಯಾವಾಗ್ಲೂ ಕೇಳ್ತಿರ್ತೀನಿ ನನಗೆ ಮಾತ್ರ ಒಂದು ಟೈಮ್ ಕನ್ಸ್ಯೂಮಿಂಗ್ ಅಲ್ವಾ ಸೊ ಅದೇನಾಗುತ್ತೆ ನನಗೆ ಯಾವಾಗ್ಲಾದ್ರೂ ಟೈಮ್ ಸಿಕ್ಕಾಗ ಬರ್ತೀನಿ ಅಂತ ಅನ್ಕೊಳ್ತೀನಿ ಬಟ್ ಬರಕ್ ಆಗಲ್ಲ ಅದಕ್ಕೆ ನನಗೆ మాత్ర ఆన్లైన్ క్లాసస్ ఆ తర తి అంత అందో అదే కల్ సో మచ్